ಪ್ರಿಯ ವೀಕ್ಷಕರೇ, ಮತ್ಸ್ಯಗ್ರಹಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಇವತ್ತು ನಮ್ಮ ಮನೆಯಲ್ಲಿ ಎಂತ ಸ್ಪೆಷಲ್ ಗೊತ್ತುಂಟಾ? ನಮ್ಮ ಮನೆಯಲ್ಲಿ ಇವತ್ತು ಕೊರಲ್ ಕಟ್ಟುದು, ಅದನ್ನು ಹೊಸತಂತ ಸಹ ಹೇಳ್ತಾರೆ. ಅದಕ್ಕೆಲ್ಲ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಕೊರಲ್ ಕಟ್ಟಲಿಕ್ಕೆಲ್ಲ. ಒಂದು ಸಣ್ಣ ಬುಟ್ಟಿಗೆ ತೆಕ್ಕರೆ, ಮತ್ತೆ ಇದು ಇದೆಂತ ಪೀರೆ ಪೀರೆ ಮತ್ತೆ ಕೊರಲೆಲ್ಲ ತಂದಿದ್ದಾರೆ, ನಿನ್ನೆನೆ ಕೊ ತಂದಿದ್ದಾರೆ. ಮತ್ತೆ ಇದು ಎಂತ ಬಳ್ಳಿ ಬಳ್ಳಿಯದ್ದು, ಅದ ಅಮ್ಮನ ಹತ್ರ ಕೇಳುವ. ಮತ್ತೆ ಇದು ಗುಜ್ಜದ್ದು ಎಳೆ, ಮತ್ತೆ ಇದು ಸಣ್ಣದು ಮಾನಿ ಭಟ್ರು ಬಂದು ನೋಡು ತುಂಬುವವರು. ಇಲ್ಲಿ ತನಕ ನಾವು ದೇವಸ್ಥಾನದಲ್ಲಿ ತರ್ತಾ ಇದ್ವಿ, ಇವತ್ತು ಸ್ವಲ್ಪ ಸ್ಪೆಷಲ್ ಮನೆಯಲ್ಲಿ ತುಂಬಿ ಮತ್ತೆ ಕಟ್ಟುದು. ಮಾನಿ ಭಟ್ರದ್ದು ಲುಂಗಿ ಉದುರ್ತದೆ ಬಾರ. ಇವತ್ತು ನಮ್ಮ ತೋಟದ್ದು ಹೂ ಕೊಯ್ಯುವ ಬನ್ನಿ. ಒಂದು ನಾಲ್ಕು ದಾಸವಾಳ ಆಗಿದೆ ಅಷ್ಟೇ, ಮತ್ತೆ ಬೇರೆ ಏನಿಲ್ಲ. ಎಲ್ಲ ಹುಲ್ಲೆಲ್ಲ ರಾಶಿ ಬಂದಿದೆ, ಕ್ಲೀನಿಂಗ್ ಎಲ್ಲ ಉಂಟು ನೋಡಿ. ಭಾರಿ ಒಳ್ಳೆಯ ದಾಸವಾಳ ಇದು, ನರ್ಸರಿಯಿಂದ ತಂದದಾಯ್ತಾ. ಇದೊಂದೇ ಜೀವ ಆದದ್ದು, ಮತ್ತೆ ಎಲ್ಲ ಸತ್ತಿದೆ ನೋಡಿ. ಒಂದು ಗಿಡದಲ್ಲೇ ನಮ್ಗೆ ಇಷ್ಟು ಹೂ ಸಿಕ್ತು, ಒಳ್ಳೇದು. ಇನ್ನೆಲ್ಲಿ ಉಂಟು ಸ್ವಲ್ಪ ಹುಡುಕ್ಬೇಕು ನೋಡಿ. ಎಲ್ಲ ಹುಲ್ಲು ಬಂದದ್ದು ನೋಡಿ ಅಂತೆ, ರಾಶಿ ಹುಲ್ಲು ಬಂದಿದೆ. ಕೊಯ್ಯುವ ಪರಿಸ್ಥಿತಿ ನೋಡಿ ಅಂತೆ. ಇಲ್ಲಿ ನೋಡಿ, ಒಳ್ಳೇದು ಎರಡು ಹೂ ಸಿಕ್ಕಿದೆ. ಒಂದು ಆರೆಂಜ್ ಕಲರ್ ಅಲ್ಲಿ, ಮತ್ತೊಂದು ಪಿಂಕ್ ಕಲರ್ ಅಲ್ಲಿ. ನನ್ನ ಮಗಳನ್ನು ನೋಡಿ ಅಂತೆ, ಅವನಿಗೆ ಕೊಡ್ಬೇಕಂತೆ. ಇವನ ಲುಂಗಿ ಇಟ್ಕೊಳ್ಳಿಕ್ಕೆ ನಾನು ಬಾ ಹೋಗುವ, ಲುಂಗಿ ಇಡ್ಬೇಕು ನೋಡಿ. ಇದ್ರದ್ದು ನಂಗೆ ಕೆಲವದ್ದು ಹೆಸರು ಗೊತ್ತಿಲ್ಲ ನೋಡಿ, ಅಮ್ಮ ಹೇಳ್ತಾರೆ ಯಾವುದಂತ.
ಉರುಂಡೆ ಹೂ, ಉರುಂಡೆದ ಬೂರು, ಉರುಂಡೆದ ಬೂರು ಬೊಕ್ಕ ಪೆಲತ ಇರೆ.
ಇದು ಹೂವು ಮತ್ತೆ ಉಂಡೆ ಹೂವು.
ದೇವಸ್ಥಾನದಲ್ಲೆಲ್ಲ ತರ್ತಾ ಇದ್ದದ್ದು ಇಷ್ಟರ ತನಕ. ಇವತ್ತು ಅದಕ್ಕೆ ಈಗ ಎಂತ ಮಾಡುದು, ಇದು ನಮಗೆ ಹೆಣ್ಮಕ್ಕಳು ಒಳಗೆ ಹೋಗ್ ತಗೊಂಡು ಹೋಗ್ಲಿಕ್ಕೆ ಗಂಡು ಮಕ್ಕಳು ಇಲ್ಲ. ಅದಕ್ಕೆ ಈಗ ಎರಡು ನನಗೆ ಹೆಣ್ಣು ಹೆಣ್ಮಗಳು, ಈ ನನ್ನ ದೊಡ್ಡ ಮಗಳಿಗೆ ಒಂದು ಹೆಣ್ಮಗಳು, ಈಗ ನನ್ನ ಚಿಕ್ಕ ಮಗಳಿಗೆ ಒಂದು ಗಂಡು ಮಗು. ಹಾಗಾಗಿ ನಾವು ಕೊರಲು ತುಂಬುವ ಅಂತ ಒಂದು ಲೆಕ್ಕಾಚಾರ ಹಾಕಿ ತುಂಬ್ತಾ ಇದ್ದೇವೆ ಈಗ. ಮತ್ತೆ ನಾವು ಮುಂಚಿನ ಕಾಲದ ನಮ್ಮ ಅಜ್ಜಿಯ ಕಾಲದಲ್ಲಿ ಸಮುದ್ರ ನೋಡುದು, ದೊಡ್ಡ ದೊಡ್ಡ ಸಮುದ್ರ ಆಗ್ತದಲ್ಲ, ಆವಾಗ ನಾವು ಒಳಗೆ ತಗೊಂಡು ಹೋಗುದು. ಜಿಂಜೆಲ್ ಜಪ್ಪೆಲ್ ಅಂತ ಹೇಳ್ತಾರೆ. ಜಪ್ಪೆಲ್ ಅಂದ್ರೆ ಸಣ್ಣ ಕ ಸಮುದ್ರ, ಜಿಂಜೆಲ್ ಅಂದ್ರೆ ದೊಡ್ಡದು. ಹಾಗೆ ತಗೊಂಡು ಹೋಗ್ತಾ ಇದ್ದದ್ದು. ದೊಡ್ಡ ಕಡಲ ಆಗುವ ದೊಡ್ಡ ಸ ಅಲೆ ಎಲ್ಲ ಬರ್ತದಲ್ಲ, ಆಗ ನಾವು ಒಳಗೆ ಕ ತಗೊಂಡು ಹೋಗುದು. ಮುಂಚೆ ಎಲ್ಲ ನಾವು ಇದೆಲ್ಲ ನೋಡಲಿಲ್ಲ, ಎಂತ ಟೈಮು ಗಂಟೆ ಅಲ್ಲ ಅದೆಲ್ಲ ನಾವು ಮುಂಚಿನ ಕಾಲದಲ್ಲಿ ನೋಡಲಿಲ್ಲಂತೆ ಅಜ್ಜಿಯವರೆಲ್ಲ. ಈಗ ಟೈಮ್ ನೋಡುವುದಲ್ಲ, ಮುಂಚೆ ಹಾಗೆ ನೋಡುದಿಲ್ಲ. ಸಮುದ್ರ ದೊಡ್ಡದಾದ್ರೆ ನಾವು ಒಳಗೆ ತಗೊಂಡು ಹೋಗುದು ಹಾಗೆ.
ನೋಡಿ, ಕೊಯ್ದು ತಂದ ಹೂ ಇಡ್ತಾ ಇದ್ದಾರೆ ನಮ್ಮ ದೇವರಿಗೆ.
ಆ ಕೊರಲ್ ಕಟ್ಟುವ ಮುಂಚೆನೆಲ್ಲ ಅಲ್ಲ ಅಲ್ಲಿ ನೋಡಿ ಅಂತೆ ಕೊರಲನ್ನು. ನಮ್ಮ ಮಾನಿ ಭಟ್ರೆಲ್ಲ ಕೊರಲೆಲ್ಲ ಎಂತ ಗಟ್ಟಿ ಉಂಟಾ ಗಟ್ಟಿಲ್ವಾ ಎಲ್ಲ ನೋಡ್ತಾ ಇದ್ದಾರೆ. ಏ ಮಾನಿ ಭಟ್ರೆ, ಇಡೀ ಇಡಿಯಾ.
Full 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 full.
ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.